karnataka ದಲ್ಲಿ ಜನರ ಆಶೀರ್ವಾದ ಪಡ್ಕೊಂಡು ಅಧಿಕಾರಕ್ಕೆ ಬಂದೇ ಇಲ್ಲ ಅವರು. 2008 ಇರ್ಬೋದು, 2018 ಇರ್ಬೋದು, ಎಲ್ಲ ಕಾಲದಲ್ಲೂ ಕೂಡ ಆಪರೇಷನ್ ಕಮಲ ಮಾಡಿನೇ ಬಂದಿರೋದು ಅಂತ. ಜನರ ಆಶೀರ್ವಾದ ಎಲ್ಲಿ ಪಡ್ಕೊಂಡಿದ್ದರು? 2013ಕ್ಕಿಂತ ಜಾಸ್ತಿ ಅಲ್ಲ, 213ಕ್ಕಿಂತ 113ಕ್ಕಿಂತ ಜಾಸ್ತಿ ಎಲ್ಲಿ ಗೆದ್ದಿದ್ದರು? 2008ರಲ್ಲಿ 110 ಗೆದ್ದಿದ್ರು. 2018ರಲ್ಲಿ 100 ಗೆದ್ದಿದ್ರು. 100
ಸರ್, ಮೊನ್ನೆ ವಿಧಾನಸೌಧ ಘಟನೆಗೆ ಸಂಬಂಧಪಟ್ಟ
103ರಲ್ಲಿ 100.
ಸರ್, ಏನಾದ್ರು ಥ್ರೆಟ್ ನಿಮ್ಗೇನಾದ್ರು ಆ ಥರ ಥ್ರೆಟ್ ಕಾಣಿಸ್ತಾ ಇದೆಯಾ ಸರ್ ಇಲ್ಲಿ ಸೌತ್ ಅಲ್ಲಿ?
ಇಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ, ಇಲ್ಲೂ ಕೂಡ karnataka ದಲ್ಲೂ ಕೂಡ ಪ್ರಯತ್ನ ಮಾಡ್ತಾರೆ. ಬಟ್ ನಮ್ಮ MLA ಯಾರು ಕೂಡ ಅದಕ್ಕೆ ಅವರ ಆಸೆ ಆಮಿಷಗಳಿಗೆ ಬಲಿಯಾಗಲ್ಲ.
136 ಇದ್ರು ಟ್ರೈ ಮಾಡ್ತಾ ಇದಾರೆ ಸರ್.
ಅವ್ರೀಗ
ಎಕ್ಸ್ಪರ್ಟ್ಸ್ ಆಗ್ಬಿಟ್ಟಿದ್ದಾರೆ.
50,000 ಐದು ಐ ಸಾರಿ 50 ಕೋಟಿ ಆಫರ್ ಮಾಡ್ತಾರೆ. karnataka ದಲ್ಲಿ ಜನರ ಆಶೀರ್ವಾದ ಪಡ್ಕೊಂಡು ಅಧಿಕಾರಕ್ಕೆ ಬಂದೇ ಇಲ್ಲ ಅವರು. 2008 ಇರ್ಬೋದು, 2018 ಇರ್ಬೋದು, ಎಲ್ಲ ಕಾಲದಲ್ಲೂ ಕೂಡ ಆಪರೇಷನ್ ಕಮಲ ಮಾಡಿನೇ ಬಂದಿರೋದು ಅಂತ. ಜನರ ಆಶೀರ್ವಾದ ಎಲ್ಲಿ ಪಡ್ಕೊಂಡಿದ್ದರು? 2013ಕ್ಕಿಂತ ಜಾಸ್ತಿ ಅಲ್ಲ, 213ಕ್ಕಿಂತ 113ಕ್ಕಿಂತ ಜಾಸ್ತಿ ಎಲ್ಲಿ ಗೆದ್ದಿದ್ದರು? 2008ರಲ್ಲಿ 110 ಗೆದ್ದಿದ್ರು. 2018ರಲ್ಲಿ 100 ಗೆದ್ದಿದ್ರು. 100
ಸರ್, ಮೊನ್ನೆ ವಿಧಾನಸೌಧ ಘಟನೆಗೆ ಸಂಬಂಧಪಟ್ಟ
103ರಲ್ಲಿ 100.
ಸರ್, ಏನಾದ್ರು ಥ್ರೆಟ್ ನಿಮ್ಗೇನಾದ್ರು ಆ ಥರ ಥ್ರೆಟ್ ಕಾಣಿಸ್ತಾ ಇದೆಯಾ ಸರ್ ಇಲ್ಲಿ ಸೌತ್ ಅಲ್ಲಿ?
ಇಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ, ಇಲ್ಲೂ ಕೂಡ karnataka ದಲ್ಲೂ ಕೂಡ ಪ್ರಯತ್ನ ಮಾಡ್ತಾರೆ. ಬಟ್ ನಮ್ಮ MLA ಯಾರು ಕೂಡ ಅದಕ್ಕೆ ಅವರ ಆಸೆ ಆಮಿಷಗಳಿಗೆ ಬಲಿಯಾಗಲ್ಲ.
136 ಇದ್ರು ಟ್ರೈ ಮಾಡ್ತಾ ಇದಾರೆ ಸರ್.
ಅವ್ರೀಗ
ಎಕ್ಸ್ಪರ್ಟ್ಸ್ ಆಗ್ಬಿಟ್ಟಿದ್ದಾರೆ.
50,000 ಐದು ಐ ಸಾರಿ 50 ಕೋಟಿ ಆಫರ್ ಮಾಡ್ತಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.